ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಇವತ್ತು ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಒಬ್ಬರು ವಿಶೇಷ ಗೆಸ್ಟ್ ಇದ್ದಾರೆ. ಇವರು KPCC ಮಹಿಳಾ ಘಟಕದ ಅಧ್ಯಕ್ಷೆ ಹಾಗೆ ಮಾಜಿ ಶಾಸಕಿಯಾಗಿದ್ದಂಥವ್ರು ಸೌಮ್ಯ ರೆಡ್ಡಿ ಮೇಡಮ್ ಇವತ್ತು ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್. ಈ ರಾಜಕೀಯ ಜೀವನ ಹೇಗಿದೆ ಮೇಡಮ್? ಹೇಗೆ ಅನ್ಸುತ್ತೆ ನಿಮಗೆ?
ರಾಜಕೀಯ ಜೀವನ ತುಂಬ ಹೆಕ್ಟಿಕ್ ಆಗಿರುತ್ತೆ.
ಹ್ಮ್
ಬೆಳಗ್ಗೆಯಿಂದ ರಾತ್ರಿ ಪ್ರೋಗ್ರಾಮ್ಸ್ ಇರುತ್ತೆ. ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ, ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಶಾಸಕಿ ಆದೆ.
ಹ್ಮ್
ಈಗ 1.5 ವರ್ಷದಿಂದ ನಾನು ಇಡೀ ರಾಜ್ಯ ಪ್ರವಾಸ ಮಾಡಿ ನಮ್ಮ ರಾಜ್ಯದ ಮೂಲೆ ಮೂಲೆಗೆ ಹೋಗಿ ನಮ್ಮ 3.5 ಕೋಟಿ ಮಹಿಳೆಯರಿದ್ದಾರೆ ನಮ್ಮ ರಾಜ್ಯದಲ್ಲಿ, ಅವರನ್ನ ಭೇಟಿ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ, ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನ ತಲುಪಿಸಿ ಅವ್ರ ಜೊತೆ ಮಾತಾಡಿ ಅವ್ರ ಕಷ್ಟ ಸುಖ ಕೇಳಿಸ್ಕೊಂಡು ಸಂಘಟನೆ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ.
ಹ್ಮ್ ಎಸ್ ಹ್ಮ್ ಹ್ಮ್
ಬಹಳ ಸಂತೋಷ ಆಗುತ್ತೆ.
ಓಕೆ ಮೇಡಮ್, ನೀವು ಶಾಸಕಿಯಾಗಿ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಿಸಿದ್ರೆ ಇವಾಗ KPCC ಮಹಿಳಾ ಘಟಕದ ಅಧ್ಯಕ್ಷೆ, ಆ ಸ್ಥಾನದ ಬಗ್ಗೆ ಏನ್ ಹೇಳ್ತೀರಿ? ಯಾಕಂದ್ರೆ ನಮ್ಗೆಲ್ರಿಗೂ ಪರ್ಸನಲಿ ತುಂಬಾ ಖುಷಿ ಆಗುತ್ತೆ ಮೇಡಮ್ ನಿಮ್ಮನ್ನ ಆ ಸ್ಥಾನದಲ್ಲಿ ನೋಡೋದಕ್ಕೆ. ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ನನಗೂ ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಾನಾಯಿತು, ನನ್ನ ಕ್ಷೇತ್ರ ಆಯಿತು, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತ ನಾನು ಹೇಳಿದ್ದೆ.
ಹ್ಮ್ ಹ್ಮ್
ನಮ್ಮ DK sir ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು. ನಾನು ಇನ್ಫ್ಯಾಕ್ಟ್ 5 ವರ್ಷದಿಂದ ನಾನು ನ್ಯಾಷನಲ್ ಮಹಿಳಾ ಜನರಲ್ ಸೆಕ್ರೆಟರಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಮ್ಮ ಪಕ್ಷದ ಅಧ್ಯಕ್ಷರು ಹೇಳಿದ್ರು, ಇಲ್ಲ ಇಲ್ಲ ಇಲ್ಲ, ನಾವು ನಿಂತರ ಒಬ್ಬ ಡೈನಮಿಕ್ ಹೆಣ್ಮಗಳು ನಮಗೆ ಬೇಕು ಸಂಘಟನೆ ಮಾಡೋಕ್ಕೆ ಅಂತ.
ಹ್ಮ್ ವಾವ್,
ಆಮೇಲೆ ನನಗೂ ಅನ್ನಿಸ್ತು, ಈಗ ಇಡೀ ರಾಜ್ಯದಲ್ಲಿ, ಯಾಕಂದರೆ ನೋಡಿ 2.5 ವರ್ಷದಿಂದ ನಾವು ಮಾತು ಕೊಟ್ವಿ, ನಿಮಗೆ ನೆನಪಿರ್ಬೋದು.
ಕರೆಕ್ಟ್.
3 ವರ್ಷ ಹಿಂದೆ ನಾವು, ನೀವು ಮಾಧ್ಯಮದಲ್ಲಿ ಇದ್ದೀರಿ, 40% ಸರ್ಕಾರ ಏನು ಮಾಡಿರಲಿಲ್ಲ, ನಿಮಗೆ ಗೊತ್ತಿದೆ. ಹಾಗಾಗಿ ಆವಾಗ ನಮ್ಮ ರಾಜ್ಯದ ಮುಖಂಡರು, ನಮ್ಮ ಖರ್ಗೆ ಸರ್ ಇರ್ಬೋದು, ನಮ್ಮ ಸೋನಿಯಾ ಗಾಂಧಿ ಮ್ಯಾಮು, ಮತ್ತು ನಮ್ಮ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಮತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಸೇರಿಕೊಂಡು ಪಂಚ ಗ್ಯಾರಂಟಿಗಳ ಬಗ್ಗೆ ಅವರು ಮಾತಾಡಿದ್ರು. ಅದು ನಿಜವಾಗ್ಲೂ ನನಗೆ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಜನರ ಜೊತೆ, ಮಹಿಳೆಯರ ಜೊತೆ ಹೋಗಿ ಚರ್ಚೆ ಮಾಡಿದಾಗಲೇ ನನಗೆ ಅದರ ಮಹತ್ವ, ಅದು ಎಷ್ಟು ಬಡವರಿಗೆ, ಮಹಿಳೆಯರಿಗೆ ಎಷ್ಟು ಒಳ್ಳೇದಾಗ್ತಿದೆ ಅಂದರೆ, 2 ರಿಪೋರ್ಟ್ ಬಂದಿದೆ ಆ್ಯಕ್ಚುಲಿ ಇತ್ತೀಚೆಗೆ.
ಹ್ಮ್ ಹ್ಮ್
ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಇರ್ಬೋದು, ಮತ್ತು ಇನ್ನೊಂದು ಪಾಲಿಸಿ ಆರ್ಗನೈಸೇಷನ್ ತಾರಾ ಕೃಷ್ಣಸ್ವಾಮಿ ಅಂತ ಅವರು ಸಹ ಒಂದು ರಿಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು 6,000 ಸ್ಯಾಂಪಲ್ಸ್ ತಗೊಂಡು ಮೂಲೆ ಮೂಲೆ ಹೋಗಿ ಅವರು ಹೇಗೆ ಒಬ್ಬ ನಾನು ಸಹ ಒಂದು ಹೋರಾಟದ ಬ್ಯಾಕ್ಗ್ರೌಂಡಿಂದ ಬಂದವರು, ಪ್ರತಿಭಟನೆ ಮಾಡಿಕೊಂಡೆ ನಾನು ಸಹ ಬೆಳೆದಿದ್ದು.
ಹ್ಮ್ ಹ್ಮ್
ಸೊ ಒಂದು 4 ವರ್ಷ ಹಿಂದೆ ಒಂದು ಗಾರ್ಮೆಂಟ್ಸ್ ಕೆಲಸ ಮಾಡೋ ಒಂದು ಯೂನಿಯನ್ ನನ್ನನ್ನು ಕರೆದಿದ್ದು ಒಂದು ಕಾರ್ಯಕ್ರಮಕ್ಕೆ. ಆಗ ಅವರು ಹೇಳಿದ್ರು, ನಾವು ಯಾಕಂದ್ರೆ ನಿಮಗೆ ಗೊತ್ತು ಬಸ್ ಪಾಸು 1,500-2,000 ಬೇಕಾಗುತ್ತೆ ತಿಂಗಳಿಗೆ. ನಮ್ಮ ಸಂಬಳ ಇರೋದೇ ಅಬ್ಬಬ್ಬ ಅಂದರೆ 10,000, 8,000, 12,000. ಈಗ ಅದೇ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆಯರು ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ. ಪೌರ ಕಾರ್ಮಿಕರು ಸಹ ಪಾಪ ಆ ದುಡ್ಡನ್ನು ಉಳಿತಾಯ ಮಾಡೋಕ್ಕೆ ಅವರು ನಡ್ಕೊಂಡು ಹೋಗ್ತಿದ್ರು.
ಹ್ಮ್
ಈ ಅವರಾಗಿರ್ಬೋದು, ಮತ್ತೆ ನೀವು ನಿಮಗೆ ನೆನಪಿರ್ಬೋದು, ಒಬ್ರು PhD ಮಾಡ್ತಿದ್ದಾರೆ ಒಬ್ರು ಮಹಿಳೆ, ನಮ್ಮ ಸಿದ್ದರಾಮಯ್ಯ ಸರ್ಗೆ ಒಂದು ಟಿಕೆಟ್ನ ಒಂದು ಹೂನಾರ ಮಾಡಿ ಅವ್ರಿಗೆ ಹಾಕಿದ್ರು.
ಹಾ, ಹೌದು ಹೌದು, ಕರೆಕ್ಟು, ನೆನಪಿದೆ.
ಆಮೇಲೆ ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ನೋಡಿ, ಇದು ಫ್ರೀ ಬಸ್ಸು ಫ್ರೀ ಬಸ್ಸು ಅಂತ ಈ BJPಯವರು ಕೆಲವರು ಟೀಕೆ ಮಾಡಿದ್ರು.
ಹ್ಮ್ ಹೌದೌದು,
ಆದರೆ ನಿಜವಾಗ್ಲೂ ಮಹಿಳೆಯರಿಗೆ ಎಷ್ಟು ಉಪಯೋಗ ಆಗಿದೆ ಅಂದರೆ, ಇದು ಸುಮ್ಮನೆ ಫ್ರೀ ಬಸ್ ಅಲ್ಲ. ಈಗ ಮಹಿಳೆಯರು ಅವರು ಕೆಲಸಕ್ಕೆ ಹೋಗ್ತಿದ್ದಾರೆ, ಆಸ್ಪತ್ರೆಗೆ ಹೋಗ್ತಿದ್ದಾರೆ, ಸ್ಕೂಲಿಗೆ ಹೋಗ್ತಿದ್ದಾರೆ, ತವ್ರ ಮನೆಗೆ ಹೋಗ್ತಿದ್ದಾರೆ. ಆಮೇಲೆ ಅದೇ ಅಲ್ಲ ನೋಡಿ, ನಮಗೆ ಮಹಿಳೆಯರಿಗೆ ಎಲ್ಲೋ ಒಂದು ಕಡೆ ಒಂದು ದಿವಸ ನೋಡಿ, ಮನೇಲಿರುವಂಥ ಒಬ್ಬ ಆ ಗೃಹಿಣಿ ಅವ್ರಿಗೆ ಮೈ ಹುಷಾರಿಲ್ಲ ಅಂದರೆ ಮನೇಲಿ ಕೆಲಸ, ಮನೇಲಿ ಏನೂ ನಡೆಯಲ್ಲ.
ಏನು ಕೆಲಸ.
ಹಾಗಾಗಿ ಅವ್ರಿಗೂ ಸಹ ಒಂದು ತಿಂಗಳಿಗೆ ಒಂದ್ಸತಿ ಆ ಒಂದು ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಒಂದು ಫ್ರೀಯಾಗಿ ಅವರ ತಂಗಿ ಅಕ್ಕನ ಜೊತೆನೋ ಇಲ್ಲಾಂದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಒಂದು ಬಸ್ಸಲ್ಲಿ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದಾರೆ. ಅವ್ರು ನಿಜವಾಗ್ಲೂ ಆ ಮೆಂಟಲ್ ಹೆಲ್ತು, ನಿಜವಾಗ್ಲೂ ಆ ಮನಃಶಾಂತಿ ಅನ್ನೋದಿದೆಯಲ್ಲ, ಅದು ಎಷ್ಟು ಇದನ್ನೂ ಅದು ಇಂಪ್ಯಾಕ್ಟ್ ಆಗುತ್ತೆ, ಒಳ್ಳೇದಾಗುತ್ತೆ ಅಂದರೆ ನಾವು ಯಾರೂ ಊಹೆ ಮಾಡಿರಲಿಲ್ಲ.
ಹ್ಮ್
ಸೊ ಹಾಗಾಗಿ ಶಕ್ತಿ ಆಗಿರಲಿ, ಗೃಹಲಕ್ಷ್ಮಿ ಬಗ್ಗೆ ನಿಜವಾಗ್ಲೂ ನಾನು ಮಾತಾಡಬೇಕು ಅಂದರೆ ಇವತ್ತು ಸಹ ನಮ್ಮ ಮಾನ್ಯ ಮಂತ್ರಿಗಳು ಶೇರ್ ಮಾಡಿದ್ದಾರೆ. ಒಬ್ಬ ಮಹಿಳೆ ಫ್ರಿಡ್ಜ್ ತಗೊಂಡಿದ್ದಾರೆ. ನಾನು ಬೀದರಿಗೆ ಹೋಗಿದ್ದೆ, ಅಲ್ಲಿ ಒಬ್ಬ ಮಹಿಳೆ ಎದ್ದು ನಿಂತ್ಕೊಂಡು ಹೇಳಿದ್ರು, ನನಗೆ ಹಾರ್ಟ್ ಆಪರೇಷನ್ ಆಯಿತು, ನಾನು ನನ್ನ ಮಗನ ಕೇಳಲಿಲ್ಲ, ಗಂಡನ ಕೇಳಲಿಲ್ಲ, ಸ್ವಾಭಿಮಾನದಿಂದ ನನ್ನ ಗೃಹಲಕ್ಷ್ಮಿ ಹಣದಿಂದ ನಾನು ಆಪರೇಷನ್ ಮಾಡಿಸ್ಕೊಂಡೆ ಅಂತ.
ಹೌದು. ಹ್ಮ್ ವಾವ್.
ಬಿಜಾಪುರದಲ್ಲಿ ಮಹಿಳೆಯರು ಆ ಭಾಗದಲ್ಲೆಲ್ಲ ಅವರು ರೊಟ್ಟಿ, ಜೋಳದ ರೊಟ್ಟಿ ಅವರು ತಿನ್ನೋದು. ರೊಟ್ಟಿ ಮಾಡಿ ಅವರು ಪಟ್ಟಣಕ್ಕೆ ಒಂದು ಒಂದು 15 ದಿವಸಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಅವರು ಬಂದು ಮಾರಾಟ ಮಾಡಿ ಹೋಗ್ತಿದ್ರು. ಈಗ ಅವರು ಯಾವಾಗ ಬೇಕಾದ್ರೂ ಬಂದು ಸೇಲ್ ಮಾಡಿ ಹೋಗ್ಬೋದು.
ಹ್ಮ್
ಸೊ ಈ ರೀತಿ ಇನ್ನೊಬ್ರು ಮಹಿಳೆ ಹುಬ್ಳಿಯಲ್ಲಿ ಒಬ್ರು ಇದು ಈ ಕ್ಯಾಂಟೀನ್ ಸಣ್ಣದೊಂದು ಇದು ಶುರು ಮಾಡಿದ್ರು, ಇಡ್ಲಿ. ಸೊ ಹಾಗಾಗಿ ನೋಡಿ, ನಾವು ಮಹಿಳೆಯರು ಪ್ರತಿಯೊಬ್ಬರು ಆರ್ಥಿಕವಾಗಿರ್ಬೋದು, ನಮ್ಮ ಶಿಕ್ಷಣ ಇರ್ಬೋದು, ನಮ್ಮ ಆರೋಗ್ಯ ಇರ್ಬೋದು, ನಾವು ಸ್ವಾವಲಂಬಿಗಳಾಗ್ತಾ ಇದ್ದೀವಿ. ಇದು ನಿಜವಾಗ್ಲೂ ಒಂದು ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ತಿದೆ.
ಹ್ಮ್
1,27,00,000 ಮನೆಗಳಿಗೆ ಒಳ್ಳೇದಾಗ್ತಿದೆ. ಇದು ಇಡೀ ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಇದು ನಮ್ಮ ದೇಶದಲ್ಲಿ, ಇದು ನಮ್ಮ ಇಡೀ ಭೂಲೋಕದಲ್ಲಿ ಒಂದು ಮಹಿಳಾ ಕ್ರಾಂತಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ.
ಗ್ಯಾರಂಟಿಗಳು ಘೋಷಣೆ ಆದಾಗ ಫಸ್ಟ್ ಜಾರಿಯಾಗಿದೆ ಶಕ್ತಿ ಯೋಜನೆ, ಹೆಣ್ಮಕ್ಳಿಗೆ ಫ್ರೀ ಬಸ್ಸು.
ಹೌದು ಹೌದು
ಸೊ ನಿಮ್ಮ ತಂದೆ ರಾಮಲಿಂಗಾರೆಡ್ಡಿ ಸರ್ ಸಾರಿಗೆ ಸಚಿವರು ಮೇಡಮ್, ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಹೌದು, ಖಂಡಿತ ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ತಮಗ್ ಗೊತ್ತಿದೆ, ನನ್ನ ಹೀರೋ ಯಾರು ಅಂದ್ರೆ ಅಫ್ಕೋರ್ಸ್ ನನ್ನ ತಂದೆ. ನಮ್ಗೆಲ್ರಿಗೂ ಅಷ್ಟೇ, ನಮ್ಮ ತಂದೆ ತಾಯಿ ಅಂದ್ರೆ ನನಗೆ ಅವರು ನನ್ನ ತಂದೆ ತಾಯಿನೇ ಅಲ್ಲ, ನಿಜವಾಗ್ಲೂ ದೇವರು ಭೂಲೋಕದಲ್ಲಿ ದೇವರಿದ್ದಾರೆ ಅಂದ್ರೆ ಅದು ನನ್ನ ತಂದೆ ತಾಯಿ.
ಎಸ್.
ನನಗೆ ಯಾಕೆ ಬಹಳ ತಂದೆ ತಾಯಿ ಬಗ್ಗೆ ಮಾತಾಡಿದಾಗ ನಂಗೆ ಯಾಕೆ ಎಷ್ಟು ಇಮೋಷನಲ್ ಆಗ್ತೀನಿ ಅಂದ್ರೆ, ನೋಡಿ, ಎಲ್ರೂ ಅವರು ಎಷ್ಟು ಜನ ಮಕ್ಕಳನ್ನ ಅವರು ಹೆಣ್ಮಕ್ಳನ್ನ ಅವರು ರಾಜಕೀಯಕ್ಕೆ ಅಲೌ ಮಾಡ್ತಾರೆ, ಬಿಡ್ತಾರೆ.
ಹ್ಮ್
ನಿಜ ಹೇಳ್ಬೇಕು ಅಂದ್ರೆ ನಮ್ಮ ತಂದೆ ತಾಯಿಯವ್ರಿಗೂ ಇಷ್ಟ ಇರ್ಲಿಲ್ಲ. ಅಯ್ಯೋ, ರಾಜಕೀಯ ರಾಜಕಾರಣ ತುಂಬಾ ಒಂಥರ ಇದಾಗೋಗಿದೆ, ನಮ್ಮ ಕಾಲದಲ್ಲಿ ಪರವಾಗಿಲ್ಲ, ಬಟ್ ಈಗ ತುಂಬಾ ಒಂಥರ ಇದು, ಅದಕ್ಕೆ ಯಾಕೆ ಅಂತ, ಚೆನ್ನಾಗಿ ಓದಿದ್ಯಾ, ಒಳ್ಳೆ ಕೆಲಸ ಅದು ಇದು ಇಲ್ಲ.
ಹ್ಮ್
ನನಗೆ ಚಿಕ್ಕ ವಯಸ್ಸಿಂದ ಏನೇ ಅನ್ಯಾಯ ಆಗ್ತಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ, ಪ್ರತಿಭಟನೆ ಮಾಡ್ಕೊಂಡೆ ನಾನು ಸಹ ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ತಾಯಿನೂ ಅದೇ ರೀತಿ ನನಗೆ ಸಪೋರ್ಟ್ ಮಾಡಿದ್ರು.
ಎಸ್.
ಸೊ ಪ್ರಾಣಿಗಳಿಂದ ಹೇಳ್ಕೊಂಡು ಪರಿಸರ ಇರ್ಬೋದು, ಆಮೇಲೆ ಮಾನವ ಹಕ್ಕು, LGBT issues. ಆಮೇಲೆ ನನಗೂ ಅನ್ನಿಸ್ತು ಬಹಳ ವರ್ಷ ಆದಮೇಲೆ ನಾವು ಮಹಿಳೆಯರು 50% ಇದ್ದೀವಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಆದರೆ ನಮ್ಮನ್ನ ಪ್ರತಿನಿಧಿಸೋರು ಒಂದು 4-5 ಜನ ಅಲ್ವಾ ಇರೋದು ಅಂತ. ನಾವು 50% ಇದ್ರೆ ಅಟ್ಲೀಸ್ಟ್ ಒಂದು 20-30 ಇರಬೇಕು ಪರ್ಸೆಂಟೇಜು.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ನಾವು ನಮ್ಮ ಸಮಸ್ಯೆಗಳು ಬೇರೆ ಇರುತ್ತೆ, ನಮ್ಮ ಅನುಭವಗಳು ಬೇರೆ ಇರುತ್ತೆ. ನಾವು ಮಹಿಳೆಯರ ಮೇಲೆ ಎಷ್ಟೊಂದು ನೋಡಿ, ಇದು ಲೈಂಗಿಕವಾಗಿರ್ಲಿ, ಇನ್ನು ಬೇರೆ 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 ಸಮಸ್ಯೆಗಳಿದೆ, ಅದನ್ನ ಹೋಗಿ ಸದನದಲ್ಲಿರ್ಬೋದು, ಅಸೆಂಬ್ಲಿಗಳಿರ್ಬೋದು ಮಾತಾಡಬೇಕು. ಹಾಗಾಗಿ ಆಮೇಲೆ ನನಗೂ ಅಂದ್ಕೊಂಡೆ, ಯುವಕರು ಮಹಿಳೆಯರು ಇನ್ನೂ ಹೆಚ್ಚು ಬರಬೇಕು, ನಾನು ಒಬ್ಬ ಜನಪ್ರತಿನಿಧಿಯಾಗಿ ಇನ್ನೂ ಹೆಚ್ಚು ಜನರಿಗೆ ಸೇವೆ ಮಾಡ್ಬೋದು ಅಂತ ನಾನು ಸಹ ರಾಜಕೀಯಕ್ಕೆ ಬಂದೆ.
ಹ್ಮ್ ಹ್ಮ್
ಸುಮಾರು ವರ್ಷ ನೋಡಿದ್ರು, ನೋಡು ನೀನು, ನಿನಗೇನೋ ಸ್ಪೆಷಲ್ ಅಟೆನ್ಷನ್ ಏನೋ ಸಿಗಲ್ಲ, ಹೋಗು ಕೆಲಸ ಮಾಡು, ಯೂತ್ ಕಾಂಗ್ರೆಸ್ ಇದೆ, ಮಹಿಳಾ ಕಾಂಗ್ರೆಸ್ ಇದೆ, ಕೆಲಸ ಮಾಡು, ಎಲ್ಲ ನಮ್ಮ ಪಕ್ಷದ ಹಿರಿಯರು ಎಲ್ಲರೂ ಒಪ್ಕೊಂಡ್ರೆ ನಿಂಗೆ ಟಿಕೆಟ್ ಸಿಕ್ಕಿದ್ರೆ ಒಳ್ಳೇದು ಅಂತ.
ಹ್ಮ್ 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 ಚಿಕ್ಕ ವಯಸ್ಸಿಗೆ MLA ಆದ್ರಿ.
ಸೊ ನನ್ನ ಸೌಭಾಗ್ಯ, ನಮ್ಮ ಪಕ್ಷ, ಹೌದು, ನಮ್ಮ ಪಕ್ಷದ ಎಲ್ಲ ಹಿರಿಯರು, ಎಲ್ಲ ಕಾರ್ಯಕರ್ತರು, ಅವರಿಂದ ನನಗೆ ಟಿಕೆಟು ಸಿಕ್ತು, ಶಾಸಕಿ ಸಹ ಆದೆ.
ಹ್ಮ್ ಹ್ಮ್
ಸೊ ಬಹಳ ಸಂತೋಷ ಆಗುತ್ತೆ.
ಓಕೆ, ನಾನು ರಾಮಲಿಂಗ ರೆಡ್ಡಿ ಸರ್ ಇಂಟರ್ವ್ಯೂ ಮಾಡುವಾಗ ಕೇಳಿದ್ದೆ, ಸೌಮ್ಯ ಮೇಡಮ್ನ ನೀವು ರಾಜಕೀಯಕ್ಕೆ ಯಾಕೆ ತಗೊಂಡ್ಬಂದ್ರಿ ಅಂತ. ಅವ್ರು ಹೇಳಿದ್ರು, ನಾನ್ ತಂದಿಲ್ಲ, ಅವರೇ ಬಂದಿದ್ದು ಅಂತ.
ನಿಜ ನಿಜ.
ಯಾಕೆ ಇಂಟ್ರೆಸ್ಟ್ ಬಂತು ನಿಮ್ಗೆ?
ನನಗೆ ನಾನು ಆಗ್ಲೇ ಹೇಳೋದಲ್ಲ, ಯಾಕಂದ್ರೆ ನಾನು ಆಕ್ಚುಲಿ ತಂದೆ ತಾಯಿ ಅವರೆಲ್ಲ ನನ್ನನ್ನ ಮತ್ತೆ ನಮ್ಮ ತಮ್ಮನ್ನ ತುಂಬಾ ಒಂಥರ ಶೆಲ್ಟರ್ಡ್ ಆಗಿ ಪ್ರೊಟೆಕ್ಟಿವ್ ಆಗಿ ಬೆಳೆಸಿದ್ರು.
ಹೌದು. ಓಕೆ.
ರಾಜಕಾರಣಿಗಳು ಬೇರೆ ರಾಜಕಾರಣಿಗಳು ಬೇರೆ ರಾಜಕಾರಣಿಗಳು ಮಕ್ಕಳು ನಾವು ಯಾವತ್ತೂ ಭೇಟಿ ಮಾಡಿರ್ಲಿಲ್ಲ. ಸೊ ನಾನು ಸಹ ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಅರಬಿಂದೋ ಸ್ಕೂಲಲ್ಲಿ, ಮೇರಿ ಮ್ಯಾಕ್ಲೆಟಲ್ಲಿ ಓದಿದೆ, ಆಮೇಲೆ ಅರಬಿಂದೋ ಸ್ಕೂಲ್ಗೆ ಹೋದೆ, ಇಲ್ಲೇ ಹತ್ತಿರ ನ್ಯಾಷನಲ್ ಕಾಲೇಜ್ ಜಯನಗರದಲ್ಲೇ PUC ಮಾಡಿದೆ.
ಹ್ಮ್ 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 ಹ್ಮ್
ಆಮೇಲೆ ಇಂಜಿನಿಯರಿಂಗು ಸಹ ಮಾಡಿದೆ.
ಓ.
ಇಂಜಿನಿಯರಿಂಗ್ ಮಾಡುವಾಗಲೇ ನನಗೆ ಒಂಥರ ಪ್ರೊಟೆಸ್ಟಿಂಗು, ಆ ಹೋರಾಟ ಮತ್ತೆ ಮಕ್ಕಳು, ಈ NI news paper and education ಅಂತಿತ್ತು, ಮತ್ತೆ ಇದು ಸರ್ಕಾರಿ ಶಾಲೆಗಳಲ್ಲಿ ಹೋಗಿ ಮಕ್ಕಳ ಜೊತೆ ಒಡನಾಟ ಮತ್ತೆ ಕಲಿಸೋದು, ಆ ಒಂದು ಕೆಲಸ ನಾನು ಸೆಕೆಂಡ್ ಇಯರ್ ಕಾಲೇಜಲ್ಲಿರೋಕೆ ನಾನು ಶುರು ಮಾಡಿದ್ದೆ.
ಹ್ಮ್ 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 ಹ್ಮ್
ಸೊ ಆಗ ಆವಾಗಲಿಂದಲೇ ನನಗೆ ಸಂಬಳ ಎಲ್ಲ ಬರ್ತಿತ್ತು NIE ಅಲ್ಲಿ ಎಲ್ಲ ಟೀಚ್ ಮಾಡಿ.
ಓಕೆ.
ಸೊ ನಮ್ಮ ದೇಶದಲ್ಲಿ ಎಷ್ಟೊಂದು ಸಮಸ್ಯೆಗಳಿದೆ. ನಾವು ಏನೋ ಒಂದು ಅನ್ಯಾಯ ಆಗ್ತಿದೆ ಅಂದರೆ ನಾವು ಸಹ ನೋಡ್ತೀವಿ, TV on ಮಾಡಿದ್ರೆ ಕೊಲೆ, ರೇಪು, ಈ ಬಡತನ, ತಾರತಮ್ಯ, ಪುರುಷ ಪ್ರಧಾನ ಸಮಾಜ, ಪರಿಸರ, ಅದು ಆಮೇಲೆ ಹಾಗಾಗಿ ಏನಾದರೂ ಒಂದು ಅನ್ಯಾಯ ಆದರೆ ನಾವು ಅದ್ರ ಬಗ್ಗೆ ಖಂಡಿಸ್ಲಿಲ್ಲ, ಮಾತಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ ಅಂದರೆ ನಾವು ಮನುಷ್ಯರಾಗಿ ಏನು ಪ್ರಯೋಜನ?
ಹ್ಮ್ ಹ್ಮ್
ಹಾಗಾಗಿ ನಾನು ಸಹ US ಹೋದೆ, 3 ವರ್ಷ ಇದ್ದೆ, ಮಾಸ್ಟರ್ಸ್ ಮಾಡ್ಕೊಂಡು ಬಂದೆ ನಾನು, ಕೆಲಸ ಸಹ ಇನ್ಫ್ಯಾಕ್ಟ್ ಮಾಡಿದೆ. ಆಮೇಲೆ ಡೆಲ್ಲಿಯಲ್ಲೂ ಸಹ 1 ವರ್ಷ ಇದ್ದೆ, ಕೆಲಸ ಮಾಡಿದೆ. ಆಮೇಲೆ ನನಗೂ ಅನ್ನಿಸ್ತು ಇಲ್ಲ, ಯಾಕಂದರೆ ನನಗೆ ಈಗಲೂ ನೆನಪಿದೆ, ಒಂದು ಬಿಲ್ಲು, ಒಂದು ಕಾನೂನು ಅದು ಮಾಡಿದ್ವಿ, ಡ್ರಾಫ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಹೋಗಿ ಒಬ್ಬರು ಇದು ಅದು ಪರಿಸರದ ಬಗ್ಗೆ ಮತ್ತು ಇದ್ರ ಬಗ್ಗೆ, ಸೊ ಅದು ಎನಿವೇಸ್ ಅದು ಒಂದು 6 ತಿಂಗಳಾಯಿತು, 1 ವರ್ಷ ಆಯಿತು. ಒಬ್ಬರು ಸೆಕ್ರೆಟ್ರಿ ಅವ್ರ ಟೇಬಲ್ ಮೇಲೆ ಹಂಗೆ ಇತ್ತು. ಆಮೇಲೆ ನನ್ಗೆ ಅನ್ನಿಸ್ತು, ನೋಡಿ ಆ ಆ ಇಚ್ಛಾಶಕ್ತಿ ಇದೆಯಲ್ಲ, ಪೊಲಿಟಿಕಲ್ will ಅಂತ ಹೇಳ್ತೀವಲ್ಲ, ಅದು ಅಧಿಕಾರಿಗಳಾಗಿರ್ಲಿ ರಾಜಕಾರಣಿಗಳಾಗಿರ್ಲಿ ಅವ್ರಿಗಿರ್ಬೇಕು.
ಹ್ಮ್ ಮೇಡಮ್, ನಿಮ್ ತಂದೆ ರಾಮಲಿಂಗ ರೆಡ್ಡಿ ಸರ್ನ ನಾವೆಲ್ಲರೂ ಫೀಲ್ಡ್ ಅಲ್ಲಿ ನೋಡಿದೀವಿ, ನಾಯಕರಾಗಿ ಅವ್ರು ನಮಗ್ ಗೊತ್ತು. ಮನೆಯಲ್ಲಿ ನಿಮ್ ಜೊತೆ ಅವ್ರು ಹೇಗಿರ್ತಾರೆ? ಅಪ್ಪ ಮಗಳು ಬಾಂಡಿಂಗ್ ಹೇಗಿದೆ ಮೇಡಮ್? ರಾಜಕೀಯ ಡಿಸ್ಕಸ್ ಮಾಡ್ತೀರಾ ನೀವು?
ಅಪ್ಪ ಅವ್ರು ಹೊರಗಡೆ ಅವರು ಪೊಲಿಟಿಷಿಯನ್, ಬಟ್ ಮನೆಗೆ ಅಪ್ಪ ಅಪ್ಪ ತಾನೆ. ನಾನು ಅಪ್ಪ ಆಕ್ಚುಲಿ ಎಲ್ಲರೂ, ನಾನು ಅಪ್ಪ ನನ್ನ ತಮ್ಮ ಎಲ್ಲ ತುಂಬಾ ಕ್ಲೋಸು.
ಓಕೆ.
ಸೊ ಬಟ್ ಏನ್ ಮಾಡೋದು, ತುಂಬಾ ಹೆಕ್ಟಿಕ್ಕು. ಸೊ ಅದಕ್ಕೆ ಕಷ್ಟ, ಟೈಮಿಂಗ್ಸು ಒಂದೇ ಜೊತೆ ಕುತ್ಕೊಂಡು ಊಟ ಮಾಡೋದಿಲ್ಲ. ಅವ್ರು 8 ಗಂಟೆ ಹೊರಟ್ರೆ ಅವ್ರು ರಾತ್ರಿ ಬರೋದು 11 ಗಂಟೆ ಆಗೋಗುತ್ತೆ. ಬಟ್ ನಾನು ಒಂದು 9-19 ವರ್ಷದಿಂದ ನಾನು ಅವ್ರ ತಂದೆಗೆ ಅವ್ರು ನನ್ನ ಬಾಸ್ ಜಾಸ್ತಿ. ನಮ್ಮ ತಂದೆಯವರು ನಿಮಗೆ ಗೊತ್ತಿದೆ, ತುಂಬಾ ಸರಳ ವ್ಯಕ್ತಿ.
ಹೌದು.
ಆಮೇಲೆ ಡೈರೆಕ್ಟ್ ಆಗಿ ಫೋನ್ ಮಾಡ್ಬೋದು, ಮಿಸ್ಕಾಲು ವಾಪಸ್ ಮಾಡ್ತಾರೆ. ಆಮೇಲೆ ಒಂದು ಮದ್ವೆ ಆಗಿರ್ಲಿ, ಒಂದು ಫಂಕ್ಷನ್ ಆಗಿರ್ಲಿ, ಯಾವ್ದು ಮಿಸ್ ಮಾಡಲ್ಲ. ಸೊ ಅದಕ್ಕೆ ಡೈಲಿ ನಮ್ದು ನಾನು ಫೋನ್ ಮಾಡ್ತೀನಿ, ನೀವು ಯಾವ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ತಿದ್ದೀರಾ, ನಾನು ಯಾವ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ತಿದ್ದೀನಿ. ಸೊ ನಾವು ಕೋಆರ್ಡಿನೇಟ್ ಮಾಡ್ಕೋತೀವಿ. ಯಾಕಂದ್ರೆ ಮದ್ವೆಗಳು ಒಂದೊಂದು ಮೂಲೆ ಇರುತ್ತೆ, ಈ ಕಡೆ ಪ್ಯಾಲೇಸ್ ಗ್ರೌಂಡ್ಸ್, ಆ ಕಡೆ ಬನ್ನೇರುಘಟ್ಟ.
ಓ,
ಸೊ ಒಂದೊಂದ್ ಸತಿ ನಾವು ಸಿಕ್ಕಾಪಟ್ಟೆ ಇರುತ್ತೆ ಮದ್ವೆ ಸೀಸನ್ ಅಲ್ಲಿ. ಸರಿ, ನೀನ್ ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಸೊ ಅಷ್ಟೇ, ಅಪ್ಪ ಮಗಳು ಅದೇ ಇದು.
ಒಳ್ಳೆ ಕೋಆರ್ಡಿನೇಷನ್. ಓಕೆ. ಅಪ್ಪ ತುಂಬಾ ಸ್ಟ್ರಿಕ್ಟ್ ಮೇಡಮ್ ಮನೇಲಿ?
ಆಕ್ಚುಲಿ ಅಷ್ಟಿಲ್ಲ, ಬಟ್ ನನಗೆ ನಿಜವಾಗ್ಲೂ ಅವರು ಜಾಸ್ತಿ ಅಡ್ವೈಸು ಎಲ್ಲ ಕೊಟ್ಟಿಲ್ಲ.
ಇಲ್ವಾ?
ಒಂದೊಂದ್ಸತಿ ನನಗೆ ನಾನು ಹೇಳ್ತಾ ಇದ್ದೆ ಏನು, ಯಾಕಂದ್ರೆ ಅವ್ರು ಏನ್ ಕಾರ್ಯಕ್ರಮಗಳಿರ್ಬೋದು, ಮತ್ತೆ ಮೊನ್ನೆನೂ ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ ಇವರು ನಮ್ಮ ಯಲ್ಲಾ ರೆಡ್ಡಿ ಸರ್ ಪರಿಸರ ಆಗಿದಾರಲ್ಲ, ಅವ್ರು ಮೈಕಲ್ ಹೇಳ್ತಾ ಇದ್ರು, 25 ವರ್ಷ ಮುಂಚೆ ಅವರು ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾಗ ಆ ಒಂದು ಘಟನೆ, ಹಾ ಇದೆಲ್ಲ ನನಗೆ ಗೊತ್ತೇ ಇಲ್ವಲ್ಲಪ್ಪ ಅಂತ ನಾನು ಹೇಳ್ತಾರೆ.
ಹ್ಮ್ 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 ಹ್ಮ್
ಏನ್ ನಡೀತು ನಾವು ಮಾಧ್ಯಮದಲ್ಲಿ ಏನಾದ್ರು ಬೇರೆಯವ್ರು ಹೇಳಿದ್ರೆ ನಾವು ಗೊತ್ತಾಗೋದು. ಸೊ ಅವರು ನಿಜವಾಗ್ಲೂ ನನಗೆ I mean ಏನ್ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ನಾನು ಕೇಳ್ತಾ ಇದ್ದೀನಿ, ಏನ್ ಅಡ್ವೈಸ್ ಏನ್ ಕೊಡ್ತೀರಾ ಅದು ಇದು ಅಂತ. ಸ್ಟಾರ್ಟಿಂಗ್ ಅಲ್ಲಂತೂ ಏನೂ ಅಡ್ವೈಸ್ ಇಲ್ಲ. ಕೇಳಿದ್ರೆ ನೀರ್ ಇಳಿದ್ರೆ ಈಜ್ಲೇಬೇಕು ಅಂತ ಅದೇ ಅಡ್ವೈಸ್. ಆದ್ರೆ ತಪ್ಪು ಮಾಡಿದ್ರೆ ಅದಂತೂ ಚೆನ್ನಾಗೆ ಬೈಸ್ಕೊತಿದ್ದೆ.
ಹೌದಾ? ಚಿಕ್ಕ ಹುಡುಗಿನಲ್ಲಿ ನೀವು ಸ್ವಲ್ಪ ತರಲೆ ತರಲೆ ಮಾಡಿ ಬೈಸ್ಕೊಂಡಿರೋದು, ಹೊಡ್ಸ್ಕೊಂಡಿರೋದು ಅದೆಲ್ಲ ನೆನಪಿದ್ಯಾ? ಆ ತರದೇನಾದ್ರು ಆಗಿತ್ತಾ?
ಹಾ, ಅಂದ್ರೆ ನಾನು ಆಕ್ಚುಲಿ ತುಂಬಾ ಒಂಥರ ಸ್ಟೂಡಿಯಸ್ ಹುಡುಗಿ.
ಓಕೆ.
ತುಂಬಾ ಸ್ಕೂಲ್ಗೆಲ್ಲ ಹೋಗಕ್ ನಂಗೆ ತುಂಬಾ ಇಷ್ಟ ಆಯ್ತಂದ್ರೆ.
ಹಾ, ಗುಡ್ ಗರ್ಲ್.
ಸೊ ಹಾ, ತುಂಬಾ ಗುಡ್ ಗರ್ಲ್. ಒಂದ್ ದಿವಸ ನಾನು ಇದು ರೋಡ್ 3-4 ವರ್ಷ ಇರ್ಬೋದು, ರೋಡ್ ಕ್ರಾಸ್ ಮಾಡುವಾಗ ಗಾಡಿಯಲ್ಲಿ ಆಲ್ಮೋಸ್ಟ್ ಸಿಕ್ಕಾಕೊಂಡಂತೆ.
ಹ್ಮ್.
ಆವತ್ತು ಒಂದೇ ದಿವಸ ನಮ್ಮ ಅಪ್ಪ ನಂಗೆ ಬೈದಿದ್ದು.
ಓಕೆ.
ಇಲ್ಲಾಂದ್ರೆ ನಮ್ಮ ಅಪ್ಪ ತುಂಬಾ ತುಂಬಾ ಒಂಥರ ಸ್ವೀಟು, ಸೆನ್ಸಿಟಿವ್.
ಸ್ವೀಟು, ಸಾಫ್ಟು. ಹ್ಮ್.
ನಾವು ಅಟ್ಲೀಸ್ಟ್ ಮನೆಗೆ ಒಬ್ಬರ ಸ್ಟ್ರಿಕ್ಟ್ ಆಗಿರ್ಬೇಕಲ್ಲ, ತಾಯಿ ತುಂಬಾ ಸ್ಟ್ರಿಕ್ಟ್ ಆಗಿದ್ರು.
ಹೌದಾ?
ಈಗ ಅಫ್ಕೋರ್ಸ್ ದೊಡ್ಡವರಾದ್ಮೇಲೆ ಅಮ್ಮ ಒಂಥರ ಫ್ರೆಂಡ್ ಇದ್ದಾರೆ.
ಹ್ಮ್. ಓಕೆ.
ಇಬ್ರು ಅಷ್ಟೇ ಮೆಂಟಲಿ, I mean ಇಬ್ರು ಅಫ್ಕೋರ್ಸ್ 60+ ಆಗಿದ್ರು ವಯಸ್ಸು, ಮೆಂಟಲಿ ಅವ್ರಿಬ್ರು ಇನ್ನು 20-25 ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ನಾನು ಕೇಳ್ತೀನಿ, ಈಗ ಇಷ್ಟು ಒಂಥರ ಚಿಲ್ಡ್ ಔಟ್ ಆಗಿದ್ದೀರಲ್ಲ, ಚಿಕ್ಕ ವಯಸ್ಸಲ್ಲಿ ಅಷ್ಟು ಸ್ಟ್ರಿಕ್ಟ್ ಆಗಿದ್ದೆ ಅಮ್ಮ ಅಂದ್ರೆ ಏನ್ ಮಾಡೋದು, ನಿಮ್ಮಿಂದ ಅಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕಾಗಿತ್ತು.
ಹ್ಮ್. ಹ್ಮ್. ಇಲ್ಲ ಮಾತು ಕೇಳ್ತಿರ್ಲಿಲ್ಲ.
ಹಾ, ಎಕ್ಸಾಕ್ಟ್ಲಿ.
ಒಂಚೂರು ರಾಜಕೀಯದ ಬಗ್ಗೆ ಮಾತಾಡೋಣ.
ಸೊ
ಈಗ ಗ್ಯಾರಂಟಿಗಳು ಘೋಷಣೆ ಆಗಿದೆ, ಎಲ್ಲ ಸಕ್ಸಸ್ ಆಗಿದೆ, 2.5 ವರ್ಷ ನೀವು ಸಕ್ಸಸ್ಫುಲ್ ಆಗಿ ಕೊಟ್ಟಿದ್ದೀರಾ. ಇದ್ರ ಮಧ್ಯೆ ಗೃಹಲಕ್ಷ್ಮಿ ಹಣ ಮಹಿಳೆಯರಿಗೆ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋ ಒಂದು ಆರೋಪ ಇದೆ. ನೀವೇನ್ ಹೇಳ್ತೀರಾ ಮೇಡಮ್ ಅದ್ರ ಬಗ್ಗೆ?
ನೋಡಿ, ನಾನು ಒಂದು ಪ್ರಶ್ನೆ ನಿಮಗೆ ಮತ್ತೆ ಎಲ್ರಿಗೂ ನಾನು ಕೇಳಕ್ ಬಯಸ್ತೀನಿ.
ಹ್ಮ್. ಹ್ಮ್. ಎಸ್.
4 ವರ್ಷ ಬಿಜೆಪಿ ಸರ್ಕಾರ ಇತ್ತು, ಏನಾದ್ರೂ ಅವರು ಈ ರೀತಿ ಜನರಿಗೆ, ಮಹಿಳೆಯರಿಗೆ ಒಳ್ಳೇದಾಗ್ಬೇಕು ಅಂತ ಮಾಡಿದ್ರ?
ಹ್ಮ್.
ಇಲ್ಲ.
ಹ್ಮ್.
ನಾನು ಬೇರೆ ರಾಜ್ಯಗಳಲ್ಲೂ ಸಹ ನಾನು ಎಕ್ಸಾಂಪಲ್ ನಾವು ತಗೋಣ, ಮಹಾರಾಷ್ಟ್ರಲ್ಲೂ ಸಹ ಅವರು ಘೋಷಣೆ ಮಾಡಿದ್ರು.
ಹ್ಮ್.
ಅವರು ಎಷ್ಟು 2,500 ಎಷ್ಟು ಅವರು ಅನೌನ್ಸ್ ಮಾಡಿದ್ದು, ಅಷ್ಟು ಸಹ ಕೊಡ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬೇರೆ ರಾಜ್ಯಗಳಲ್ಲೂ ಸಹ ನಾನು ಶುರು ಮಾಡ್ಬೋದು. ಬಿಜೆಪಿ ಎಲ್ಲೆಲ್ಲಿ ಇದೆಯೋ ನಾನು ಒಪ್ಕೋತೀನಿ, 1, 2, 3 ತಿಂಗಳು ಲೇಟ್ ಆಗಿರ್ಬೋದು. ಆದ್ರೆ ಈಗ 2.5 ವರ್ಷ ಆಯ್ತು. ಎಷ್ಟು 43,000 45,000 ಬಂದಿದ್ಯಾ ಇಲ್ವಾ?
ಹ್ಮ್.
ಬಂದಿದೆ.
ಹೌದು.
ನೋಡಿ, ಇದು ಮೊಸರಲ್ಲಿ ಕಣ್ಣು ಹುಡ್ಕೋ ಕೆಲಸ ನಾವು ಮಾಡಬಾರ್ದು. ಬಂದೇ ಬರುತ್ತೆ, ಇನ್ನೆಲ್ಲ ಹೋಗುತ್ತೆ.
ಹ್ಮ್. ಹ್ಮ್.
ಸಮಸ್ಯೆ ಟೆಕ್ನಿಕಲ್ ಸಮಸ್ಯೆ ಇದ್ದೇ ಇರುತ್ತಪ್ಪ.
ಓಕೆ.
ಆದ್ರೆ ನೋಡಿ, ಈಗ ಎಷ್ಟೊಂದು ಸಮಸ್ಯೆಗಳಿದೆ, ಅದನ್ನೆಲ್ಲ ಬಿಟ್ಬಿಟ್ಟು ಇದನ್ನ ಕೇಳಿದ್ರೆ
ಹ್ಮ್. ಓಕೆ. ಇನ್ನೊಂದು ಸೀರಿಯಸ್ ವಿಷಯ, ಇದು ಪೊಲಿಟಿಕಲಿ ಇದೊಂದು ಚೂರು ಸೀರಿಯಸ್ ಅಂತ ಅನ್ಸುತ್ತೇನೋ. ರಾಜ್ಯದಲ್ಲಿ ಸಿಎಂ ಸ್ಥಾನದ ಬಗ್ಗೆ ಚರ್ಚೆಗಳಾಗ್ತಾ ಇದೆ ಮೇಡಮ್. ನೀವು KPCC ಮಹಿಳಾ ಘಟಕದ ಅಧ್ಯಕ್ಷ ಇದ್ದೀರಿ. KPCC ಅಧ್ಯಕ್ಷರು DCM DK Shivakumar sir ಇದ್ದಾರೆ. ಸೊ ಅವರು ಸಿಎಂ ಆಗ್ತಾರೆ ಅನ್ನೋದೇ ಸಾಕಷ್ಟು ಚರ್ಚೆಗಳಾಗ್ತಿರೋದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ನಾನಾಗಿರ್ಲಿ, ನಮ್ಮ ತಂದೆ ಶ್ರೀ ರಾಮಲಿಂಗ ರೆಡ್ಡಿ ಅವರಾಗಿರ್ಲಿ, ನಮ್ಮ DK Shivakumar sir ಆಗಿರ್ಲಿ, ನಮ್ಮ ಸಿದ್ದರಾಮಯ್ಯ ಸರ್ ಆಗಿರ್ಲಿ, ನಾವ್ ಎಲ್ಲರೂ ಸಹ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ನಾವು ಪಾಲನೆ ಮಾಡ್ತೀವಿ ಅಂತ.
ಹ್ಮ್. ಕರೆಕ್ಟ್.
ನಾನು ಸಹ ಅದೇ ಹೇಳ್ತೀನಿ, ಅವರು ಸಹ ಅದೇ ಹೇಳ್ತಿದ್ದಾರೆ.
ಹ್ಮ್. ಹ್ಮ್.
4 ವರ್ಷ ಬಿಜೆಪಿ ಸರ್ಕಾರ ಇತ್ತಪ್ಪ, ಎಷ್ಟು ಜನ CM ಆಗಿದ್ರು?
ಹ್ಮ್.
ಫಸ್ಟ್ ಯಡಿಯೂರಪ್ಪ ಸರ್ ಆಗಿದ್ರು, ಪಾಪ ಅವರನ್ನ ಇಳಿಸಿದ್ರು, ಆಮೇಲೆ ಬೊಮ್ಮಾಯಿ ಆದ್ರು ಅಲ್ವಾ? ಅಂಡ್ ಮಾಧ್ಯಮದವರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ರ ಇಲ್ಲ.
ಮೇಡಮ್, ನೀವು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು ವಸ್ತುಗಳನ್ನ ಬಳಸೋದಿಲ್ಲ, ಹಾಲು ಕುಡಿಯೋದಿಲ್ಲ, ಆ ತರ ಒಂದು ಅಭ್ಯಾಸ ನಿಮ್ಗಿದೆ ಅಂತ ಏನು ಮೇಡಮ್ ಅದು? ಯಾಕೆ ಆ ತರ? ನಾನು ಇನ್ನೊಂದು ಕೇಳ್ಪಟ್ಟಿದ್ದೀನಿ, ಈ ಕಾರ್ ಕವರ್ನ ಇದ್ರಲ್ಲಿ ಸ್ಕಿನ್ ಇದ್ರಲ್ಲಿ ಏನೋ ಮಾಡಿದ್ರೆ ಅಂತ ನೀವು ಲೆದರ್ಲಿ ಕಾರ್ ಕವರ್ನ ನೀವು ತೆಗ್ಸ್ಬಿಟ್ಟು ಅದು ಬೇರೆ ಅದಾಕಿ ಯೂಸ್ ಮಾಡ್ತಿದ್ದೀರಂತೆ.
ಲೆದರ್.
ಏನದು ಅಭ್ಯಾಸ ಚೂರು ಹೇಳಿ.
ನಾನು ಚಿಕ್ಕ ವಯಸ್ಸಿಂದ ಬೇರೆಯವ್ರಿಗೆ, ವಿಶೇಷವಾಗಿ ಪ್ರಾಣಿಗಳಿಗೂ ಸಹ ತೊಂದರೆ ಮಾಡಬಾರ್ದು ಅಂತ ಒಂದು ಉದ್ದೇಶದಿಂದ ನಾನು 7th standard ಇರುವಾಗಲೇ ನಾನು ವೆಜಿಟೇರಿಯನ್ ಆದೆ.
ಹ್ಮ್.
ಆಮೇಲೆ ಅಫ್ಕೋರ್ಸ್ ವೀಗನ್ ಅಂದರೆ ಪ್ರಾಣಿಗಳ ಯಾವುದೂ ಸಹ ಪದಾರ್ಥಗಳು ತಗೋಬಾರ್ದು ಅಂತ, ಲೆದರ್ ಇರ್ಬೋದು.
ವೀಗನ್. ಹ್ಮ್ ಹ್ಮ್
ಸೊ ಹಾಗಾಗಿ ಯಾಕಂದರೆ ಇದನ್ನು ಸಹ ನೋಡಿ, ಹಾಲು ಗಂಡು ಕರುನ ಪಾಪ ಇದಕ್ಕೆ ಕಳಿಸ್ತಾರೆ, ಇದರಲ್ಲೂ ಅಷ್ಟೇ ಫ್ಯಾಕ್ಟ್ರಿ ಫಾರ್ಮಿಂಗ್ ಅಂತೆಲ್ಲ ಇದೆ. ಬಟ್ ಈಗ ರಾಜಕೀಯಕ್ಕೆ ಬಂದಮೇಲೆ ಕಷ್ಟ ಮೇಡಮ್, ಯಾಕಂದರೆ ಎಲ್ಲರೂ ಇಡೀ ದಿವಸ ಎಲೆಕ್ಷನ್ ಕ್ಯಾಂಪೇನ್ ಇರುತ್ತೆ.
ಹ್ಮ್
ಒಂದೊಂದು ದಿವಸ ಒಂದು ಬಿಸ್ಕೆಟ್ ಪ್ಯಾಕೆಟ್ ಸಿಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಬಿಸ್ಕೆಟ್ ಪ್ಯಾಕೆಟಲ್ಲಿ ಮಿಲ್ಕ್ ಪೌಡರ್ ನಾನು ತಿನ್ನೋಕ್ಕಾಗಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಪ್ರಸಾದ ಕೊಡ್ತಾರೆ ತಿನ್ಬೇಕಾಗತ್ತೆ, ಅಷ್ಟು ಸ್ಟ್ರಿಕ್ಟ್ ಇರೋಕ್ಕಾಗಲ್ಲ.
ಹ್ಮ್ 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 ಹೌದು ಹೌದು. ಹ್ಮ್
ಬಟ್ ನನ್ನ ಜೀವನದ ಸಿದ್ಧಾಂತ ಏನು ಅಂದರೆ ಅಹಿಂಸಾ ಪರಮೋ.
ಹ್ಮ್
ಅಂದರೆ ನಾವು ಏನೇ ಯಾರೇ ಆಗಿರಲಿ, ನಾವು ಏನು ಮಾಡಿದ್ರು ಸಹ ಮನುಷ್ಯರಾಗಿರಲಿ ಪ್ರಾಣಿಗಳಿಗಾಗಿರಲಿ ನಾವು ಹಿಂಸೆ ಮಾಡಬಾರ್ದು.
ಹ್ಮ್ ಓಕೆ, ಅದು ಫಾಲೋ ಮಾಡೋದೆಲ್ಲ ನೀವು ಹೇಳಿದ ಕಷ್ಟನೇ, ಬಟ್ ಆ ಪ್ರಾಣಿ ಪ್ರೀತಿ, ಹೌದು, ಪಕ್ಷಿ ಪ್ರೀತಿ.
ಸಾಧ್ಯವಾದಷ್ಟು ಎಲ್ಲ ನಾವು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಸೊ ಪರಿಸರ ಕಾಳಜಿ, ಪ್ರಾಣಿ ಪ್ರೀತಿ ಅದನ್ನ ಹೇಳೋದು ಹೇಳಿದ್ರು ಕೂಡ ಪಾಲಿಸೋರು ತುಂಬಾ ರೇರ್ ಇರ್ತಾರೆ.
ಸೊ ಎಷ್ಟಾಗುತ್ತೋ ಅಷ್ಟು ಮಾಡೋದು ಅಷ್ಟೇ. ಹೌದು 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 100% ಮೇಡಮ್. ನೋಡಿ, ಈಗ ನಾನು ಉದಾಹರಣೆ ನಾನು ನಿಮಗೆ ಕೊಡ್ತೀನಿ.
ಯಾ. ಹ್ಮ್ ಹ್ಮ್
ಡೆಲ್ಲಿಗೆ 2 ವಾರ ಹಿಂದೆ ನಾವೆಲ್ಲರೂ ಹೋಗಿ ಬಂದ್ವಿ. ಉಸಿರಾಡಕ್ ಆಗ್ತಿಲ್ಲ ಅಲ್ಲಿ, ಅಷ್ಟು ಅಧ್ವಾನವಾಗಿದೆ ಪೊಲ್ಯೂಷನ್.
ಪೊಲ್ಯೂಷನ್. ಹ್ಮ್
AQI ಎಷ್ಟಿದೆ ಅಂದ್ರೆ 1000 ದಾಟ್ಬಿಟ್ಟಿದೆ. ಅಲ್ಲಿ ನಾನು ಹೋಗಿದ ತಕ್ಷಣ ಮಾಸ್ಕ್ ಹಾಕೊಂಡಿದ್ದೆ, ಏರ್ ಪ್ಯೂರಿಫೈಯರ್ ನನ್ನ ರೂಮಲ್ಲಿತ್ತು.
ಹ್ಮ್ ಹ್ಮ್
ಲಾಸ್ಟು ನಾನು ಮಹಿಳಾ ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು 3-4 ತಿಂಗಳಿಗೆ ಒಂದ್ಸತಿ ಹೋಗ್ತಾ ಬರ್ತಾ ಇರ್ತೀನಿ, ಮೀಟಿಂಗ್ಸು ಪ್ರತಿಭಟನೆ ಎಲ್ಲ ಇದ್ರೆ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಡೆಲ್ಲಿಗೆ ಹೋಗಿ ಬಂದಾಗ ನನಗೆ ಬ್ರಾಂಕೈಟಿಸ್ ಆಯ್ತು. ಅದಕ್ಕೆ ಹೋದ ವರ್ಷ ನನಗೆ ನಿಮೋನಿಯಾ ಆಯ್ತು. ನನಗೆ ಈ ರೀತಿ ಅಂದ್ರೆ ಲೆಕ್ಕ ಮಕ್ಕಳಿರ್ಬೋದು, ಹಿರಿಯ ನಾಗರಿಕ ಇರ್ಬೋದು, ಅವ್ರ ಪರಿಸ್ಥಿತಿ ಹೇಗೆ ನೀವು ಲೆಕ್ಕ ಹಾಕೊಳ್ಳಿ. ಬಿಜೆಪಿ ಅವರು ನಿಜವಾಗ್ಲೂ ಸರಿಯಾಗಿರೋ ಗಾಳಿ ಸಹ ಜನರಿಗೆ ಕೊಡಕ್ಕಾಗ್ತಿಲ್ಲ ಅಂದ್ರೆ ಅದು ನಮ್ಮ ರಾಜಧಾನಿಯಲ್ಲಿ, ನಮ್ಮ ಕ್ಯಾಪಿಟಲ್ ಆಫ್ the country,
ಹ್ಮ್
ಏನ್ ಪ್ರಯೋಜನ? 11 ವರ್ಷ ಆಯ್ತು ಅವ್ರು ಬಂದು. ಆಮೇಲೆ ಮೊನ್ನೆ ನೋಡಿ, ನಿಜವಾಗ್ಲೂ ಅಷ್ಟು ಬೇಸರ ಆಯ್ತು. ಇಂಡೋರಲ್ಲಿ, ಮಧ್ಯಪ್ರದೇಶದಲ್ಲಿ ಕುಡಿಯೋ ನೀರನ್ನ ಪಾಪ ಎಷ್ಟೊಂದ್ ಜನ ಸತ್ತೋಗಿದ್ದಾರೆ. 5 ತಿಂಗಳ ಮಗು ಸತ್ತೋಗಿದೆ. ನಾವು ಕುಡಿಯೋ ನೀರು, ಗಾಳಿ, ವಾತಾವರಣ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು.
ಕರೆಕ್ಟು.
ಹಾಗಾಗಿ ಅಚ್ಚೇ ದಿನ್ ಬರುತ್ತೆ ಅಂತ ಹೇಳಿದ್ರು.
ಹ್ಮ್
ಯಾರು ಬಂತು ಅಚ್ಚೇ ದಿನ್? ಬಹುಶಃ ಯಾರು ಅದಾನಿ, ಅಂಬಾನಿ ಅಂತವ್ರು ಬಿಟ್ಟು ಸಾಮಾನ್ಯ ಜನರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಅಂತೂ ಬಂದಿಲ್ಲ.
ಹ್ಮ್ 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 ಹ್ಮ್
ಮಧ್ಯಮ ವರ್ಗದವ್ರಿಗೆ ಗ್ಯಾಸ್ ಬೆಲೆ ನೋಡಿ ಎಷ್ಟಿತ್ತು ಎಷ್ಟಾಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ನೋಡಿ ಎಷ್ಟಿತ್ತು ಎಷ್ಟಾಗಿದೆ.
ಹ್ಮ್ ಹ್ಮ್
ಎಲ್ಲರೂ ಪ್ರತಿಭಟನೆ ಮಾಡ್ತಿದ್ದಾರೆ, ರೈತರಿಂದ ಹಿಡ್ಕೊಂಡು ಆಶಾ ಕಾರ್ಯಕರ್ತರು ಸಹ.
ಹ್ಮ್.
ಆಮೇಲೆ ಯಾರಾದ್ರೂ ಮಾತಾಡಿದ್ರೆ ಅವ್ರ ಮೇಲೆ ED, IT, ಜೈಲ್ಗೆ ಹಾಕೋದು.
ಏನಾಗ್ತಿದೆ ನಮ್ಮ ದೇಶದಲ್ಲಿ?
ಹ್ಮ್
ಆಮೇಲೆ ನೋಡಿ, ಇನ್ನೊಂದು, ನಾವು ಯಾರನ್ನು ಒಂದು ಅಪ್ಲಿಕೇಶನ್ ಹಾಕಿ ನಾವು ಹುಟ್ಟಲ್ಲ. ನಾನು ಈ ಜಾತಿಯಲ್ಲಿ ಹುಟ್ಟಬೇಕು, ನಾನು ಈ ಧರ್ಮದಲ್ಲಿ ಹುಟ್ಟಬೇಕು, ನಾನು ಮಹಿಳೆಯಾಗಿ ಹುಟ್ಟಬೇಕು, ನನ್ಗೆ ಪುರುಷನಾಗಿ ಹುಟ್ಟಬೇಕು, ನಾನು ಮಂಗಳಮುಖಿಯಾಗಿ ಹುಟ್ಟು, ನಾವು ಯಾರು ಅದು ನಮ್ಮ ಹಣೆ ಬರ. ಆದ್ರೆ ಈ BJP ಅವ್ರು ಬಂದ ಮೇಲೆ ಜಾತಿ ಧರ್ಮದ ಹೆಸರಲ್ಲಿ ನಿಜವಾಗ್ಲೂ ಎಷ್ಟು ಜನರಿಗೆ ತೊಂದರೆ ಕೊಡ್ತಿದ್ದಾರೆ ಅಂದ್ರೆ ಬಹಳ ಬೇಸರ ಆಗುತ್ತೆ. The social fabric of the country is being ruined.
ಹ್ಮ್
ಮಹಿಳೆಯರ ಮೇಲೆ ದೌರ್ಜನ್ಯ ಇನ್ನೂ ಹೆಚ್ಚಾಗಿದೆ. ಮೊನ್ನೆ ನೋಡಿ, ಉನಾವಲ್ಲಿ ಒಬ್ಬ ಮಹಿಳೆಗೆ ರೇಪ್ ಮಾಡಿ ಅವ್ರ ಆ BJP ಶಾಸಕನಿಗೆ ಈಗ ಮತ್ತೆ ಮೇಲ್ ಬಂತು. ಇಡೀ ಅವ್ರ ತಾಯಿ ಅವರು ಪ್ರತಿಭಟನೆ ಮಾಡಿದಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಎಲ್ಲ ಮಾಡಿದ್ದಾರೆ.
ಹ್ಮ್
ನಮ್ ಸರ್ಕಾರ ಇದ್ದಾಗ ನಿಮಗ್ ನೆನಪಿರ್ಬೋದು, ನಿರ್ಭಯ ಆಯ್ತು. ಆಗ ನಾವು ಇಡೀ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಇಲ್ಲೂ ಸಹ ನಾವು ಟೌನ್ ಹಾಲ್ ಅಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡಿದ್ವಿ, ಕ್ಯಾಂಡಲ್ ಲೈಟ್ ನಾವು ಮಾರ್ಚ್ ಮಾಡಿದ್ವಿ.
ಹೌದು,
ಯಾವುದೇ ಸರ್ಕಾರ ಆಗಿರ್ಲಿ, ಮಹಿಳೆಯರ ಮೇಲೆ ಆಗ್ತಿರುವಂತಹ ದೌರ್ಜನ್ಯ ನಿಲ್ಬೇಕು.
ನಿರ್ಭಯ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆಲಸಗಳು ಕೂಡ ಆಯ್ತು ಮೇಡಮ್.
ಹೌದು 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 ಹೌದು, ಆ ಹೊಸ ಕಾನೂನೇ ಬಂತು.
CCTV ಹಾಕೋದಾಗಿರ್ಬಹುದು. ಹೌದು, ಎಸ್ ಮೇಡಮ್.
ಆದ್ರೆ ಏನಾಯ್ತು? ಎಲ್ಲೋಗಿದೆ ಆ ಫಂಡ್ಸ್? ಯಾರು ಪ್ರಶ್ನೆ ಮಾಡಲ್ಲ ಮೇಡಮ್. ಆಮೇಲೆ ನೋಡಿ, ಕೋವಿಡ್ ಬಂತು. ಕೋವಿಡ್ PM CARES funds ಅಂತ ಮಾಡಿದ್ರು. ಎಲ್ಲಿ ಹೋಯ್ತು ಆ ದುಡ್ಡು? ಪ್ರತಿಯೊಂದು ರಾಜ್ಯದಲ್ಲೂ ಇಡೀ ದೇಶದಲ್ಲಿ ಎಷ್ಟು ಜನ ಸತ್ತರು ಅಂತ
ಹ್ಮ್
10% ಅವರು ಡಿಕ್ಲೇರ್ ಮಾಡಿಲ್ಲ, ಅದನ್ನೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ನೋಡಿ, ಆ ಕುಂಭಮೇಳಲ್ಲೂ ಸಹ ಆಗಿರೋ ಆ ಕಾಲ್ತುಳಿತದಲ್ಲಿ ಮೊನ್ನೆ BBC ಅಲ್ಲಿ ಬಂತು, ಅದಾಗಿರೋದು ನಿಜವಾಗ್ಲೂ 80+ ಅಂತ.
ಹೌದೌದು. ಹ್ಮ್
ಈಗ ಆ ಟ್ರಾನ್ಸ್ಪರೆನ್ಸಿನೇ ಇಲ್ಲ ಅಂದ್ರೆ ಇದು ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವನ? Is it even a democracy? ನನಗೆ ಯಾವತ್ತು ಅಷ್ಟು ಬೇಸರ ಆಯ್ತು ಅಂದ್ರೆ, ಒಬ್ಬ ಪ್ರಾಮಾಣಿಕವಾಗಿ ಒಬ್ಬ ಕೆಲಸ ಮಾಡಿರುವಂತ ಒಬ್ಬ ಮಹಿಳೆ ನಾನು. ಕಷ್ಟಪಟ್ಟು 5 ವರ್ಷ ನಾನು ದುಡ್ದಿದ್ದೀನಿ. ನಾನು ಆಪೋಸಿಷನ್ ಅಲ್ಲಿ ಇದ್ರೂ ಸಹ ನಾನು ಬೀದಿಗಿಳಿದು ಪ್ರತಿಭಟನೆ ಮಾಡಿ ಫಂಡ್ಸ್ ಬಂದಿಲ್ಲ ಅಂದ್ರೂ ಸಹ ನಾನು ರೋಡ್ ಆಗಿರ್ಲಿ, ಪಾರ್ಕ್ ಆಗಿರ್ಲಿ, ಕೋವಿಡ್ ಸಂದರ್ಭದಲ್ಲಿ ಪ್ರತಿಯೊಂದು ನಾನು ಡೆವಲಪ್ಮೆಂಟ್ ಮಾಡಿದೆ. ಆಮೇಲೆ ಗೆದ್ದಾದ್ಮೇಲೆ ಈಗ ಮೋಸ ಮಾಡಿ ಸೋಲಿಸ್ತಾರೆ ಅಂದ್ರೆ, ಆಮೇಲೆ ನೋಡಿ, ನಾನು ಕೋರ್ಟಿಗೂ ಸಹ ಹೋಗಿದ್ದೀನಿ, ನಾನು. ಎಷ್ಟು 2.5 ವರ್ಷ ಆಯ್ತಲ್ಲ ಮೇಡಮ್, 5 ವರ್ಷ ಇರೋದು ಟರ್ಮ್, ಇನ್ ಎಲ್ಲಿ ಹೋಗ್ಬೇಕು ನಾನು?
ಎಸ್. ಹ್ಮ್ ಹ್ಮ್
ಒಂದ್ ದಿವಸ ನಾನು ಲಂಚ ತಗೊಂಡಿಲ್ಲ, ತಗೊಳಕ್ಕೂ ಬಿಟ್ಟಿಲ್ಲ, ಬೇರೆಯವ್ರಿಗೂ ಕೊಡಕ್ ಬಿಟ್ಟಿಲ್ಲ. ಆಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀನಿ. ಇವ್ರನ್ನ ವೋಟ್ ಹಾಕಿದ್ದಾರೆ, ಇವ್ರನ್ನ ವೋಟ್ ಹಾಕಿಲ್ಲ ಅಂತ ನಾನು ನೋಡಿಲ್ಲ.
ಹ್ಮ್
ಫುಲ್ ಟೈಮ್ ಪೊಲಿಟಿಷಿಯನ್, ಗಂಡ ಇಲ್ಲ, ಮಕ್ಳಿಲ್ಲ, ಬೆಳಗ್ಗೆಯಿಂದ ರಾತ್ರಿ ನಾನು ಬರೀ ಜನರ ಸೇವೆನ ನಾನು ಮಾಡ್ಕೊಂಡು ಬಂದೆ.
ಹ್ಮ್
ಆದ್ರೆ ಎಲೆಕ್ಷನ್ ಆದ್ಮೇಲೂ ಸಹ ಈ ರೀತಿ ಮಾಡಿದರೆ ಇನ್ನು ಏನು ಉಳಿದಿದೆ ನಮ್ಮ ದೇಶದಲ್ಲಿ? ಇದನ್ನು ಅವ್ರು ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ ಅಂದ್ರೆ it is not a free and fair election anymore. ಆಮೇಲೆ ನನಗೂ ಅನ್ನಿಸ್ತು, ಬೇಜಾರಾಗ್ಬಿಟ್ಟಿತ್ತು ಒಂದು 2-3 ತಿಂಗಳು.
ಮೇಡಮ್, ಇವಾಗ ಸರ್ಕಾರ ಬಂದು 2.5 ವರ್ಷ ಆಗಿದೆ, ಇನ್ನು 2.5 ವರ್ಷ ಇದೆ. ನೀವು ಮುಂದೆ ಚುನಾವಣೆಗೆ ಹೆಂಗ್ ತಯಾರಿ ಮಾಡ್ಕೋತಾ ಇದ್ದೀರಾ ಮೇಡಮ್?
ಮೇಡಮ್, ನಾವು ಈ ವರ್ಷದಲ್ಲೇ ಲೋಕಲ್ ಬಾಡಿ ಚುನಾವಣೆ ಬರುತ್ತೆ. ZP ಇರ್ಬೋದು, ಜಿಲ್ಲಾ ಪರಿಷತ್ ಇರ್ಬೋದು, ಎಲೆಕ್ಷನ್ ಇರ್ಬೋದು, ಮತ್ತೆ GBA corporate election ನಮ್ಮ ಬೆಂಗಳೂರಲ್ಲಿ. ಸೊ ಆ ತಯಾರಿ ನಾವು ಪ್ರಾರಂಭ ಮಾಡಿದ್ವಿ. ವಿಶೇಷವಾಗಿ ಮಹಿಳೆಯರಿಗೆ ನಮಗೆ 50% ನೋಡಿ ಅವಕಾಶಗಳಿದೆ. ನನಗೆ ಬಹಳ ಸಂತೋಷ ಆಗ್ತಾ ಇತ್ತು. BBMP ನಾನು ಹೋದಾಗ 190 ಜನ ಕಾರ್ಪೊರೇಟರ್ಸ್ ಅಲ್ಲಿ 102 ನಮ್ಮ ಮಹಿಳೆಯರಿದ್ರು. ಆದ್ರೆ ಮಹಿಳೆಯರಿಗೆ ಎಲ್ಲೋ ಒಂದ್ ಕಡೆ ಆ ಅವಕಾಶಗಳು, ಸ್ಥಾನಮಾನಗಳು ಸಿಕ್ಕಿರ್ಲಿಲ್ಲ ಅಷ್ಟೇ. ಸೊ ಹಾಗಾಗಿ ನಮ್ಮ ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ಬೆಂಗಳೂರಲ್ಲಿ ಬಹಳ ಕೆಲಸಗಳು ನಾವು ಪ್ರಾರಂಭ ಮಾಡಿದೀವಿ. ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಕೆಲಸಗಳಿರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ರಸ್ತೆಗಳಿರ್ಬೋದು. So in fact Bangalore climate action plan ಅಂತ ನಾವು ಪ್ರಾರಂಭ ಮಾಡಿದ್ವಿ, ಬ್ರ್ಯಾಂಡ್ ಬೆಂಗಳೂರು ಅಂತ ನಾವು ಪ್ರಾರಂಭ ಮಾಡಿದ್ವಿ. ನೀರಾವರಿ ಇರ್ಬೋದು, ಮತ್ತೆ ಆರೋಗ್ಯ ನಿಜವಾಗ್ಲೂ ಬಹಳ ನಮ್ಮ IT BT minister ಸಹ ಇನ್ಫ್ಯಾಕ್ಟ್ ತುಂಬಾ ಇದೆ, ಆಗ್ತಿದೆ. ಆ ಒಂದು ಪ್ರಚಾರ ಇರ್ಬೋದು, ಮತ್ತೆ ಪ್ರಾರಂಭ ಆಗಿರುವಂತ ಕೆಲಸಗಳನ್ನ ಜನರಿಗೆ ತಲುಪೋ ತರ ನಾವು ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಆ ತಯಾರಿಗಳು, ಮತ್ತೆ ಆಫ್ಕೋರ್ಸ್ ನಮ್ಮ ರಾಜ್ಯದಲ್ಲಿ ಇರುವಂತ 7 ಕೋಟಿ ಜನರು ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಮನಃಶಾಂತಿ ಇರ್ಬೇಕು.
ಓಕೆ ಮೇಡಮ್, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಅಂಡ್ ಯಾವಾಗ್ಲೂ ಖುಷಿ ಖುಷಿಯಾಗಿರ್ತೀರಾ ಅನ್ಸುತ್ತೆ ನೀವು, ಸದಾಕಾಲ ಯಾವಾಗ್ಲೂ ಹಂಗೆ ಖುಷಿಯಾಗಿರಿ. ಅಂಡ್ ನಿಮ್ಮ ಬೋಲ್ಡ್ನೆಸ್, ಆಮೇಲೆ ನೀವು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡೋದು ಪರ್ಸನಲಿ ನಂಗೆ ಸಖತ್ ಇಷ್ಟ ಆಯ್ತು. And thank you so much madam, ನನಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ, ನಂಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
ನಾನು ನಿಮಗೆ thanks ಹೇಳ್ಬೇಕು.
ನಿಮ್ಮ ಎಲ್ಲಾ ರಾಜಕೀಯದಲ್ಲೂ ಕೂಡ ಒಳ್ಳೆ ಸಕ್ಸಸ್ ಸಿಗ್ಲಿ, ಲೈಫಲ್ಲಿ ಯಾವಾಗಲೂ ಖುಷಿಯಾಗಿರಿ. And once again thank you so much.
Thank you so much.